Hi guys, welcome to my channel Padmashree helpful. So ಇವತ್ತು ನಾನು ಫೈವ್ ಡೇಸಲ್ಲಿ ನೀವು ಒನ್ ಟು ಸೆವೆನ್ ಕೆ ಜಿಸ್ವರೆಗೂ ವೆಯ್ಟ್ನ ಜಸ್ಟ್ ಫೈವ್ ಡೇಸಲ್ಲೇ ರೆಡ್ಯೂಸ್ ಮಾಡ್ಕೊಬಹುದು. ಅದು ಹೇಗೆ ಅಂದರೆ ಡೇಟಾಕ್ಸ್ ಪ್ಲಾನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನೀವು ಸೋ ಮೆನಿ ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಬಹುದು, ಹಾಗೆ ಫ್ಯಾಟಿಂದ ಫಿಟ್ ಆಗಿಬಿಡ್ಬೋದು ನೋಡ್ತಾ ನೋಡ್ತಾ, ತಿಂತಾ ತಿಂತಾ. ಅದು ಹೇಗೆ ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ, ಜಸ್ಟ್ ಫೈವ್ ಡೇಸಲ್ಲಿ ಇಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳೋದು ಕರೆಕ್ಟಾ, ಆಗತ್ತಾ, ಹಂಡ್ರೆಡ್ ಪರ್ಸೆಂಟಾ ಇಲ್ವಾ ಅಂತ ಪ್ರತಿಯೊಬ್ಬರಿಗೂ ಡೌಟ್ ಇರುತ್ತೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒನ್ ಟು ಸೆವೆನ್ ಕೆ ಜಿಸ್ವರೆಗೂ ರೆಡ್ಯೂಸ್ ಮಾಡ್ಕೊಬಹುದು. ಯಾರ ಬಾಡಿಲಿ ಟ್ಯಾಕ್ಸಿನ್ಸ್ ಹೆವಿ ಆಗಿರುತ್ತೆ, ಹಾಗೆ ಬ್ಯಾಡ್ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅಂಥವರು ತುಂಬ ಬೇಗ ಫಾಸ್ಟಾಗಿ ವೆಯ್ಟ್ನ ರೆಡ್ಯೂಸ್ ಮಾಡ್ಕೊಬಹುದು ನಾನು ಇವಾಗ ತಿಳಿಸ್ಕೊಡೋ ಪ್ಲ್ಯಾನಿಂದ. ಹಾಗೆ ಈ ಡಯಟನ್ನ ಯಾರು ಫಾಲೋ ಮಾಡಬಹುದು, ಯಾರು ಫಾಲೋ ಮಾಡಬಾರ್ದು ಅಂತ ನಾನು ವಿಡಿಯೋ ಎಂಡಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಫಸ್ಟ್ ಡೇ ಬಂದು ಯಾರೆಲ್ಲ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಫೈವ್ ಡೇಸ್ ಕರೆಕ್ಟಾಗಿ ಮಾಡಬೇಕಾಗತ್ತೆ ನೀವು ರಿಸಲ್ಟ್ ಪಡ್ಕೊಬೇಕು ಅಂದರೆ. ಇದ್ರ ಜೊತೆ ನಿಮ್ಮ ಡೈಜೆಷನ್ ಸಿಸ್ಟಮ್ ಕೂಡ ಬೂಸ್ಟ್ ಆಗುತ್ತೆ. ಅದರ ಜೊತೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕಿಂದ ಬಳಲ್ತಾ ಇರ್ತೀರಲ್ಲ, ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ಹಾಗೆ ಬಾಡಿಲಿ ಇರೋ ಫ್ಯಾಟೆಲ್ಲ ಬೇಗನೆ ರೆಡ್ಯೂಸ್ ಆಗಿಬಿಡತ್ತೆ. ವಿತೌಟ್ ಎಕ್ಸಸೈಸ್ ಈ ಡಯಟಲ್ಲಿ ನೀವು ಇಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಬಹುದು. ಸೊ ಗೈಸ್, ಮೊದಲನೇ ದಿನ ಬಂದು ನೀವು ಫ್ರೂಟ್ಸ್ ತೊಗೊಬೇಕಾಗತ್ತೆ. ಓವರ್ ಆಲ್ ಡೇ ಓನ್ಲಿ ಫ್ರೂಟ್ಸೇ ತೊಗೊಬೇಕಾಗತ್ತೆ. ಜ್ಯೂಸ್, ಲಿಕ್ವಿಡ್ಸ್ ಈ ಥರ ಯಾವುದು ತೊಗೊಬಾರ್ದು. ಜಸ್ಟ್ ನಾವು ಕುಡಿಬೇಕು ಅಂದರೆ ವಾಟರ್ ಮಾತ್ರನೇ ಫ್ಲೂಯೆಂಟಾಗಿ ತೊಗೊಬೇಕಾಗತ್ತೆ. ವಾಟರ್ ನೀವು ಪರ್ ಡೇ ವೆಯ್ಟ್ ಎಷ್ಟಿರುತ್ತೋ ಅದ್ರ ಪ್ರಕಾರ ವಾಟರ್ ತೊಗೊಬೇಕಾಗತ್ತೆ. ಅದರದ್ದು ವಿಡಿಯೋ ಇದೆ, ಚೆಕ್ ಮಾಡಿ ಚಾನಲಲ್ಲಿ. ಸೊ ಮಿನಿಮಮ್ ಅಂದರೆ ನೀವು ತ್ರೀ ಲೀಟರ್ಸ್ ಆದರೂ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಫ್ರೂಟ್ಸ್ ತಿನ್ನೋದ್ರ ಜೊತೆ ವಾಟರ್ ಕೂಡ ಕುಡಿತಾ ಇರಬೇಕಾಗತ್ತೆ ಚೆನ್ನಾಗಿ. ಸೊ ಫ್ರೂಟ್ಸ್ ಯಾವ್ಯಾವುದು ತಿನ್ನಬಹುದು ಮೇಡಮ್ ಅಂದರೆ, ನೀವು ಈ ಸೀಸನಲ್ಲಿ ಯಾವ್ಯಾವ ಫ್ರೂಟ್ಸ್ ಸಿಗುತ್ತೋ ಎಲ್ಲನೂ ತಿನ್ನಬಹುದು. ಮೇಯ್ನಾಗಿ ವೆಯ್ಟ್ ಲಾಸಲ್ಲಿ ನೀವು ವಾಟರ್ ಮೆಲನ್ ತೊಗೊಬಹುದು, ಹಾಗೆ ಆರೆಂಜ್ ತೊಗೊಬಹುದು, ಕಿವಿ ಫ್ರೂಟ್ ತೊಗೊಬಹುದು, ಹಾಗೆ ಆ್ಯಪಲ್ ತೊಗೊಬಹುದು. ಹೀಗೆ ವಾಟರ್ ಕಂಟೆಂಟ್ ಇರೋ ಫ್ರೂಟ್ಸ್ನ ನೀವು ಯಥೇಚ್ಛವಾಗಿ ತೊಗೊಬಹುದು. ಹೀಗೆ ತೊಗೊಂಡಿರೋ ಸ್ಟಾರ್ಟ್ ಮಾಡಿದ ದಿನ ಸ್ವಲ್ಪ ಸುಸ್ತಾಗಬಹುದು, ತಲೆ ಸುತ್ತು ಕೂಡ ಬರಬಹುದು.
ಹಾಗೆ ಸ್ವಲ್ಪ
ಸೊ ಇದು ನೀವು ಡಯಟ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದಾಗ ಡೇಟಾಕ್ಸ್ ಡಯಟಲ್ಲಿ ಇದೆಲ್ಲ ಕಾಮನ್ ಇರುತ್ತೆ. ಇದರಿಂದ ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಆದರೆ ನೀವು ಈ ಡಯಟ್ ಮಾಡಿದಾಗ ಆಲ್ಮೋಸ್ಟ್ ಫೈವ್ ಡೇಸ್ ಮನೇಲಿರೋ ಥರ ಪ್ಲ್ಯಾನ್ ಮಾಡಿಕೊಂಡು ಈ ಡಯಟನ್ನು ಸ್ಟಾರ್ಟ್ ಮಾಡಬೇಕು. ಸೆಕೆಂಡ್ ಏನೋ ಅಷ್ಟೇ, ಓವರಾಲ್ ಫುಲ್ಲು ಡೇ ಫ್ರೂಟ್ಸೇ ತೊಗೊಬೇಕಾಗತ್ತೆ. ಫ್ರೂಟ್ಸು ವಿತ್ ವಾಟರ್ ಇಷ್ಟೇ ತೊಗೊಬೇಕಾಗತ್ತೆ. ಯಾವುದೇ ರೀತಿ ಕಾರ್ಬ್ಸ್ ಇರ್ಬೋದು, ಯಾವುದೇ ರೀತಿ ಬಾಯ್ಲ್ ಆಗಿರೋ ಫುಡ್ ಇರ್ಬೋದು, ಆ ರೀತಿ ತೊಗೊಳ್ಳೋ ಹಾಗಿರೋದಿಲ್ಲ. ತರ್ಡ್ ಡೇ ಬಂದು ಲಿಕ್ವಿಡ್ ಜ್ಯೂಸಸ್ ಜ್ಯೂಸಸ್ ತೊಗೊಬೇಕಾಗತ್ತೆ. ಯಾವುದಾದ್ರೂ ಜ್ಯೂಸಸ್ ತೊಗೊಬಹುದು ನೀವು, ಆದರೆ ಯಾವ ಜ್ಯೂಸ್ಗೂ ಕೂಡ ಶುಗರ್ ಆ್ಯಡ್ ಮಾಡಬಾರ್ದು. ಹಾಗೆ ಮಧ್ಯದಲ್ಲಿ ಬೇಕನ್ಸಿದ್ರೆ ನಿಮಗೆ ಮಜ್ಜಿಗೆ ಕೂಡ ತೊಗೊಬಹುದು, ಹಾಗೆ ಲೆಮನ್ ಜ್ಯೂಸ್ ಕೂಡ ತೊಗೊಬಹುದು.
ತುಂಬ ಚೆನ್ನಾಗಿ ಫ್ಯಾಟ್ ಲಾಸ್ ಆಗುತ್ತೆ. ಆದರೆ ಲೆಮನ್ಗೆ ಶುಗರ್ ಯೂಸ್ ಮಾಡಬಾರ್ದು. ಯಾವುದೇ ಜ್ಯೂಸ್ಗೂ ಕೂಡ ಶುಗರ್ ಕಂಪ್ಲೀಟಾಗಿ ಯೂಸ್ ಮಾಡಬಾರ್ದು.
ಮತ್ತು.
ಮತ್ತು ನೆಕ್ಸ್ಟ್ ಇನ್ನು two days fourth fifth just ಫ್ರೂಟ್ಸಲ್ಲೇ ಇರಬೇಕಾಗತ್ತೆ. So first day second day ಹೇಗೆ ಮಾಡಿದ್ರು ಹಾಗೆ ಫೋರ್ತ್ ಡೇ ಫಿಫ್ತ್ ಡೇ ಹಾಗೆ ಮಾಡಬೇಕಾಗತ್ತೆ. ಹೀಗೆ ಮಾಡಿದ್ದೀರಾ ಅಂದರೆ ನಿಮ್ಮದು ಒನ್ ಕೆ ಜಿಯಿಂದ ಸೆವೆನ್ ಕೆ ಜಿಸ್ವರೆಗೂ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ಬಾಡಿ ಫುಲ್ ಡಿಟಾಕ್ಸ್ ಆಗುತ್ತೆ. ಸೊ ಹೀಗೆ ಮಾಡಿ ಯಾರು ಎಷ್ಟೆಷ್ಟು ವೆಯ್ಟ್ ರೆಡ್ಯೂಸ್ ಆಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಹಾಗೆ ಯಾರೆಲ್ಲ ಮಾಡಬೇಕು ಯಾರು ಮಾಡಬಾರ್ದು ಅಂತ ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಅಂದೆ. ಸೊ ಹೀಗೆ ಮಾಡೋದು ತುಂಬ ಜನದ ಕೈಲಿ ಆಗೋದಿಲ್ಲ. ಸೊ ಹೀಗೆ ಮಾಡೋದ್ರಿಂದ ನೀವು ಫೈವ್ ಡೇಸಲ್ಲಿ ಫೈವ್ ಕೆ ಜಿಸ್ ಕೂಡ ಇಳಿಸ್ಕೋಬಹುದು, ಸೆವೆನ್ ಕೆ ಜಿಸ್ ಕೂಡ ಇಳಿಸ್ಕೊಬಹುದು. ಹೆಲ್ತಿ ಆಗಿರೋ ಪರ್ಸನ್ಸ್ ಮಾತ್ರನೇ ಇದನ್ನು ಮಾಡಬೇಕಾಗತ್ತೆ. ಸೊ ಇಲ್ಲ ಎಲ್ಲ ತಿನ್ಕೊಂಡು ನಾವು ನಾರ್ಮಲ್ಲಾಗಿ ಯಾವುದೇ ರೀತಿ ಸುಸ್ತಿಲ್ಲದೆ ಟಯರ್ಡ್ನೆಸ್ ಇಲ್ಲದೆ ನಾವು ಯಾವುದೇ ಕಷ್ಟನೂ ಪಡದೆ ಜಿಮ್ಗೆ ಹೋಗದೆ ಯಾವುದೇ ರೀತಿ ಕಷ್ಟಪಡದೆ ನಾವು ತೂಕ ಇಳಿಸ್ಕೊಬೇಕು ಅಂದರೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ ನಮ್ಮ ಡಯಟ್ ಪ್ಲ್ಯಾನ್ಗಳ ಬಗ್ಗೆ. ನಮ್ಮ ಡಯಟ್ ಪ್ಲ್ಯಾನಲ್ಲಿ ನೀವು ದಿನದಿಂದ ಬೆಳಿಗ್ಗೆ ಎದ್ದಾಗಲಿಂದ ನೈಟ್ ಮಲ್ಗೋವರೆಗೂ ಹೊಟ್ಟೆ ತುಂಬ ತಿನ್ಕೊಂಡು ತಿನ್ಕೊಂಡೇ ನೀವು ತೂಕನ ಇಳಿಸ್ಕೊಬಹುದು. ಸೊ ಇವ್ರು ನನ್ನ ವೀವರ್ ಜಸ್ಟ್ ಫಿಫ್ಟೀನ್ ಡೇಸಲ್ಲಿ ಫೈವ್ ಆ್ಯಂಡ್ ಹಾಫ್ ಕೆ ಜಿಯಷ್ಟು ತೂಕ ಇಳಿಸ್ಕೊಂಡಿದ್ದಾರೆ. ಎಲ್ಲ ತಿಂತ ತಿಂತ ಅದು ಏನೇ ಮಾಡಿದರೂ ಕೂಡ ಒನ್ ಗ್ರಾಮ್ ತೂಕ ಇಳಿಸ್ದೇ ಇರೋರು ನಮ್ಮ ಡಯಟ್ ಪ್ಲಾನಲ್ಲಿ ತಿನ್ಕೊಂಡು ತಿನ್ಕೊಂಡೇ ಇಷ್ಟು ತೂಕ ಇಳಿಸ್ಕೊಂಡಿದ್ದಾರೆ. ಅದ್ರ ಜೊತೆ ಥೈರಾಯ್ಡ್ ನಾರ್ಮಲ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಇವರು ಹಾರ್ಟ್ ಪೇಷಂಟ್ ಕೂಡ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದು ಕೂಡ ಇಷ್ಟು ರಿಸಲ್ಟನ್ನು ಜಸ್ಟ್ ಫಿಫ್ಟೀನ್ ಡೇಸಲ್ಲೇ ಪಡ್ಕೊಂಡಿದ್ದಾರೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ನ ಅವ್ರ ಬಾಯಿಂದನೇ ತಿಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹೆಲೋ ಶೈಲಜಾ, ಹೇಗಿದ್ದೀರಾ?
ಹಲೋ, ಹಾಂ ಹೇಳಿ ಮ್ಯಾಮ್. ಚೆನ್ನಾಗಿದ್ದೀನಿ ಮ್ಯಾಮ್.
<laughs> ಓಕೆ ಶೈಲಜಾ, ನೀವು ನಮ್ಮ ಡಯಟ್ ಪ್ಲಾನ್ ತೊಗೊಂಡಿದ್ರಿ ಅಲ್ವಪ್ಪ?
ಹಾಂ, ತಗೊಂಡಿದ್ದೆ ಮ್ಯಾಮ್.
ಓಕೆ, ಇವಾಗ ಎಷ್ಟು ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಆಯ್ತಲ್ವಾ?
ಹಾಂ, ಫಿಫ್ಟೀನ್ ಡೇಸ್ ಕಂಪ್ಲೀಟ್ ಆಯಿತು ಮ್ಯಾಮ್.
ಎಷ್ಟು ವೆಯ್ಟ್ ರಿಡ್ಯೂಸ್ ಆಗಿದೆಪ್ಪ?
Five point two reduce ಆಗಿದೆ ma'am.
Five point two reduce ಆಗಿದೆಯಾ?
ಹಾಂ ಹಾಂ ಮ್ಯಾಮ್.
ಓಕೆ, ಹದಿನೈದು ದಿವಸದಲ್ಲಿ ಇಷ್ಟೊಂದು ವೆಯ್ಟ್ ಲಾಸ್ ಆಗತ್ತೆ ಅಂತ ಅನ್ಕೊಂಡಿದ್ರಾ?
ಅಂದ್ಕೊಂಡಿರ್ಲಿಲ್ಲ ಮ್ಯಾಮ್ ನಾನು. ಹದಿನೈದು ದಿವ್ಸದಲ್ಲಿ ನಂಬಿಕೆನೇ ಬಂದಿರಲಿಲ್ಲ, ಹದಿನೈದು ದಿನದಲ್ಲಿ ಇಷ್ಟೊಂದು ವೆಯ್ಟ್ ಇದಾಗುತ್ತಾ ಅಂತ.
ಓಕೆ
ಅಲ್ಲಿ ಮಾಡ್ತಾ ಮಾಡ್ತಾನೆ ನಂಗೆ ನಂಬಿಕೆ ಬಂತು ಮ್ಯಾಮ್, ಪರವಾಗಿಲ್ಲ ಮಾಡ್ಬೋದು, ವೆಯ್ಟು ಇದಾಗುತ್ತೆ ಅನ್ನೋದೊಂದು ನಂಬಿಕೆ ಬಂತು ma'am.
okay okay good. So ಎಲ್ಲ ತಿನ್ಕೊಂಡು ತಿನ್ಕೊಂಡು ತಾನೇ ನೀವು ರೆಡ್ಯೂಸ್ ಮಾಡ್ಕೊಂಡಿರೋದು?
ಹಾಂ ಹೌದು ಮ್ಯಾಮ್, ಎಲ್ಲ ತಿನ್ಕೊಂಡು ಮಾಮೂಲಿ ಮನೆಯಲ್ಲಿ ಹೆಲ್ತಿ ಫುಡ್ಡೇ ತಿನ್ಕೊಂಡು ಡಯಟ್ ಮಾಡಿದ್ದು ಡಯಟ್ ಮಾಡಿದ್ದು ಮ್ಯಾಮ್.
<laughs> ಡಯಟ್ ಅಂದರೆ ಏನಾದರೂ ಊಟ ಬಿಡೋದು ಆ ಥರ ಇತ್ತಾ?
ಇಲ್ಲ ಮೇಡಮ್, ಆ ಥರ ಎಲ್ಲ ಏನಿಲ್ಲ. ಆ ಥರ ಎಲ್ಲ ಬೇರೆಯವ್ರು ತಿಳ್ಕೊಳೋದು ತಪ್ಪಿಲ್ವ ಅಷ್ಟೇ ಮ್ಯಾಮ್. ನಾವು ಅಂದ್ಕೊಂಡು ಮಾಡಿದ್ರೆ ಏನು ನಮ್ಗೆ ಕಷ್ಟ ಆಗಲ್ಲ ಮ್ಯಾಮ್.
ಓಕೆ, ಈ ಫಿಫ್ಟೀನ್ ಡೇಸಲ್ಲಿ ನಿಮಗೆ ಏನೆಲ್ಲ ಚೇಂಜಸ್ ಅಂತ ಅನಿಸಿದೆಪ್ಪ?
ಮೇಡಮ್, ವೆಯ್ಟ್ ಜಾಸ್ತಿ ಇತ್ತು, ವೆಯ್ಟು ಕಡಿಮೆ ಆಗಿದೆ. ಮತ್ತು ಹೊಟ್ಟೆ ಜಾಸ್ತಿ ಇತ್ತು ಮ್ಯಾಮ್, ತುಂಬ ಹೊಟ್ಟೆನೇ ಕಾಣಿಸ್ತಾ ಇತ್ತು ನನಗೆ.
ಓಕೆ.
ಅದು ಹೊಟ್ಟೆ ಎಲ್ಲ ಸ್ವಲ್ಪ ಕರಗಿದೆ, ಈ ಸೈಡ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ ಮ್ಯಾಮ್. ಮುಂಚೆಗಿಂತ ಇವಾಗ ನನ್ನ ನಾನು ನೋಡಿಕೊಂಡ್ರೇ ಸ್ವಲ್ಪ ಖುಷಿ ಆಗುತ್ತೆ.
<laughs>
ನನ್ನ ಮಗ ತುಂಬ ಅನ್ನಿಸ್ತಾ ಇದ್ದ, ನೀನು ತುಂಬ ದಪ್ಪ ಇದೀಯಾ ಮಮ್ಮಿ, ತುಂಬ ದಪ್ಪ ಇದೀಯ ಅಂದ್ರೆ.
ಓಕೆ.
ಇವಾಗ ನೀನು ಸಣ್ಣ ಆಗಿದೀಯಾ, ನೀನು ಸಣ್ಣ ಆಗಿದೀಯಾ ಅಂತ ಮನೇಲಿ ಇದು ಮಾಡ್ತಾನೆ.
<laughs> ಖುಷಿ ಕೊಡ್ತಾ ಇದೆಯಾ ಇವಾಗ ನಿಮಗೆ?
ಹಾಂ, ಖುಷಿ ಕೊಡ್ತಾ ಇದೆ ಮ್ಯಾಮ್. ಇವಾಗ ತುಂಬಾ ಇರಿಟೇಟ್ ಆಗ್ತಾಯಿತ್ತು ಮ್ಯಾಮ್. ಪೇರೆಂಟ್ಸ್ ಮೀಟಿಂಗೆಲ್ಲ ಸ್ಕೂಲ್ಗೆ ಹೋದರೆ ಎಲ್ಲರ್ಕಿಂತ ನೀನೇ ದಪ್ಪ ಇರೋದು ಅಂತ ನಾನು ಇದು ಮಾಡ್ತಾ ಇದ್ದ ಮನೇಲಿ.
ಓಕೆ,
ನಾನು ಹಿಂಗೆ ಇವಾಗ ಸ್ವಲ್ಪ ನನ್ಗೆ ಖುಷಿ, ಇವಾಗ ಅವನೇ ಅಂತ ಇದ್ದಾನೆ ಮ್ಯಾಮ್, ನೀನು ಸಣ್ಣ ಆಗಿದ್ಯಾ ಮಮ್ಮಿ, ನೀನು ಸಣ್ಣ ಆಗಿದ್ಯಾ ಮಮ್ಮಿ ಅಂತ.
ವೆರಿ ಗುಡ್. ಅದಕ್ಕಿನ್ನ ಇನ್ನೇನು ಖುಷಿ ಬೇಕಾಗತ್ತೆ?
ಇನ್ನೇನು ಬೇಡ ಮ್ಯಾಮ್, ಇದೇ ಸಾಕು ನನಗೆ ಖುಷಿ.
<laughs> ಓಕೆ, ಸ್ಕಿನ್ನಲ್ಲಿ ಕಲರ್ ಎಲ್ಲ ಚೇಂಜ್ ಆಗಿದೆಪ್ಪ?
ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್. ಹಾಂ, ಚೇಂಜ್ ಆಗಿದೆ ಮ್ಯಾಮ್. ಸ್ಕಿನ್ ಎಲ್ಲ ಸ್ವಲ್ಪ ಮುಂಚೆ ಬ್ಲ್ಯಾಕ್ ಇದ್ದೆ, ಇವಾಗೆಲ್ಲ ಸ್ವಲ್ಪ ಕಲರ್ ಬಂದಿದೆ.
ಓಕೆ
ಚೇಂಜಸ್ ಆಗಿದೆ ಮೇಡಮ್ ನನ್ನಲ್ಲಿ.
ಓಕೆ, ಡ್ರೆಸ್ಸಸ್ ಎಲ್ಲ ಲೂಸ್ ಆಗೋದು ಆ ಥರ?
ಹಾಂ, ಡ್ರೆಸ್ಸೇ ಆಗ್ತಾ ಇರಲಿಲ್ಲ ಮೇಡಮ್. ಇಲ್ಲಿ ಹೊಟ್ಟೆ ಹತ್ರ ಹಾಕೊಂಡ್ರೆ ಫುಲ್ ಟೈಟ್ ಆಗ್ತಾ ಇತ್ತು ಮುಂಚೆ dress ಎಲ್ಲ.
Okay
ನನಗೆ ಇವಾಗ ಆಗ್ತಾ ಇರಲಿಲ್ಲ, ಡ್ರೆಸ್ ಹಾಕೋದೇ ಬಿಟ್ಬಿಟ್ಟಿದ್ದೆ. ಹೊಟ್ಟೆ ಹತ್ರ ಹೊಟ್ಟೆ ಜಾಸ್ತಿ ಕಾಣಿಸ್ತಾ ಇತ್ತು.
ಓಕೆ,
ಈಗ ಹಾಕೊಂತೀನಿ ಮೇಡಮ್, ಹೊಟ್ಟೆ ಎಲ್ಲ ಏನು ಅಷ್ಟೊಂದು ಇದಾಗ್ತಾ ಇಲ್ಲ.
ವೆರಿ ಗುಡ್. ಫಿಫ್ಟೀನ್ ಡೇಸಲ್ಲೇ ಇಷ್ಟೆಲ್ಲ ಚೇಂಜಸ್ ಆಗಿರೋದು ಹೇಗೆ ಅನ್ನಿಸ್ತದೆ? ಖುಷಿ ಕೊಡ್ತಿದೆಯಾ?
ಖುಷಿ ಆಗ್ತಾ ಇದೆ ಮ್ಯಾಮ್. ಅಂದ್ಕೊಂಡೇ ಇರಲಿಲ್ಲ ನಾನು ಫಿಫ್ಟೀನ್ ಡೇಸಲ್ಲಿ ಇಷ್ಟು ನನ್ನ ವೆಯ್ಟ್ ಇದಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಮೇಡಮ್. ತುಂಬಾ ಖುಷಿ ಆಗ್ತಾ ಇದೆ madam.
Okay, very okay, very good. Shailaja, ನಮ್ಮ ಡಯಟ್ ಪ್ಲಾನ್ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ಏನಾದರೂ ಹೇಳಬೇಕಂದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಾಂ, ಹೇಳಿ ಮ್ಯಾಮ್. ವೆಯ್ಟ್ ಜಾಸ್ತಿ ಇದೆ ಅನ್ನೋರು ಆರಾಮಾಗಿ ಡಯಟ್ ಪ್ಲಾನ್ ಮಾಡ್ಬೋದು ಮೇಡಮ್. ನಿಮ್ಮ ಮೇಲೆ ನಂಬಿಕೆ ಇಟ್ಟು ಏನು ಇದಾಗಲ್ಲ, ಪ್ರಾಬ್ಲಮ್ ಆಗಲ್ಲ, ಹೆಲ್ತ್ ಪ್ರಾಬ್ಲಮ್ ಏನೂ ಆಗಿಲ್ಲ.
ಓಕೆ,
ನಂಬಿಕೆ ಇಟ್ಟು ಮಾಡ್ಬೋದು ಮೇಡಮ್ ಡಯಟ್ ಇದು.
ಇರೋ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತಾ?
ಮನೇಲೇ ಹೆಲ್ತಿ ಫುಡ್ಡು. ಹಾಂ, ಹೌದು ಮೇಡಮ್, ಹೆಲ್ತಿ. ನನ್ನ ಥೈರಾಯ್ಡು ನಾರ್ಮಲ್ ಬಂದಿದೆ ಮೇಡಮ್, ಪರವಾಗಿಲ್ಲ ಈಗ.
ಥೈರಾಯ್ಡ್ ನಾರ್ಮಲ್ ಬಂದಿದೆಯಾ?
ಹಾಂ, ನಾರ್ಮಲ್ ನಾರ್ಮಲ್ ಬಂದಿದೆ ಮೇಡಮ್.
ಎಷ್ಟು ಎಮ್ ಜಿ ತಗೊತಾ ಇದ್ರಪ್ಪ ಟ್ಯಾಬ್ಲೆಟ್?
ಮುಂಚೆ ಮುಂಚೆ ಹಂಡ್ರೆಡ್ ಎಮ್ ಜಿ ತಗೊತಾ ಇದ್ದೆ, ಈಗ ಫಿಫ್ಟಿ ಎಮ್ ಜಿ ಕೊಟ್ಟಿದ್ದಾರೆ ಮೇಡಮ್.
ವೆರಿ ಗುಡ್. ಫಿಫ್ಟೀನ್ ಡೇಸಲ್ಲೇ ಇಷ್ಟೆಲ್ಲ ಚೇಂಜಸ್ ಆಗಿಬಿಟ್ಟಿದೆಯಾ?
ಹಾಂ, ನನ್ನ ಥೈರಾಯ್ಡು ಕಡಿಮೆ ಆಗಿದೆ ಮ್ಯಾಮ್. ಚೆಕ್ ಮಾಡಿಸಿದೆ, ಥೈರಾಯ್ಡು ಕಡಿಮೆ ಆಗಿದೆ. ಮತ್ತು ಟ್ಯಾಬ್ಲೆಟು ಅವ್ರು ಚೇಂಜ್ ಮಾಡಿ ಕೊಟ್ಟರು ಡಾಕ್ಟ್ರು, ಫಿಫ್ಟಿ ಎಮ್ ಜಿಗೆ ತಗೊಮ್ಮ ಕಡಿಮೆ ಆಗಿದೆ ಅಂತ.
ಓಕೆ, ನೀವು ಅನ್ಕೊಂಡಿದ್ರಪ್ಪ ಥೈರಾಯ್ಡ್ ಕೂಡ ಕಡಿಮೆ ಆಗುತ್ತೆ ನಮ್ಮ ಡಯಟ್ ಪ್ಲಾನಿಂದ?
ಇಲ್ಲ ಮೇಡಮ್, ನಾನು ಅಂದ್ಕೊಂಡೇ ಇರಲಿಲ್ಲ. ಸುಮ್ಮನೆ ಹಿಂಗೆ ಕುತ್ಕೊಂಡು ಮೊಬೈಲಲ್ಲಿ ನೋಡ್ತಾ ಇದ್ದೆ. ಏ ಮುಂಚೆ ಇದಕ್ಕೆ ಮುಂಚೆ ಏನೇನೋ ಟ್ರೈ ಮಾಡಿದ್ದೀನಿ ವೆಯ್ಟ್ ಲಾಸ್ ಆಗಬೇಕು ಅಂತ, ಆದರೆ ಆಗ್ತಾ ಇರಲಿಲ್ಲ.
ಓಕೆ
ಹಿಂಗೆ ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಾ ಇರ್ತಾ ನಿಮ್ಮದು ವೀಡಿಯೋಸ್ ಒಂದು ಸ್ವಲ್ಪ ನೋಡಿದೆ.
okay
ನಾನು ಯಾಕೆ ಈ ಥರ ಟ್ರೈ ಮಾಡ್ಬಾರ್ದು, ಒಂದು ನಂಬಿಕೆ ಬಂತು ವೀಡಿಯೋಸ್ ಎಲ್ಲ ನೋಡಿದ್ಮೇಲೆ. ಆಮೇಲೆ ನಮ್ಮ ಹಸ್ಬೆಂಡ್ ಕೂಡ ಅಂದೆ, ನಾನು ಒಂದು ಟ್ರೈ ಮಾಡ್ತೀನಿ ಅಂತ.
okay okay
ಅವರು ಇದೆಲ್ಲ ಸುಳ್ಳು, ಸುಮ್ಮನೆ ಇರೇನು ವೆಯ್ಟ್ ಇದಾಗಲ್ಲ, ನೀನು ಇದು ಮಾಡ್ತೀಯಾ ಅಂತ ಅಂದರು.
okay ಹಾಂ
ಇಲ್ಲ, ನಾನು ಇದೊಂದು ಸಾರಿ ಟ್ರೈ ಮಾಡ್ತೀನಿ, ಎಲ್ಲ ಟ್ರೈ ಮಾಡಿದ್ನಿ, ಇದು ಒಂದು ಟ್ರೈ ಮಾಡ್ತೀನಿ ಅಂತ ಹೇಳಿ ಅವ್ರ್ಕ ನಾನು ಟ್ರೈ ಮಾಡಿದ್ದೆ ಮೇಡಮ್. ಇವಾಗ ಅವರೇ ಅಂತವ್ರೆ,
ಓಕೆ, ಇವಾಗ ನಿಮ್ಮ ಮನೆ ಓಕೆ ಏನು ಹೇಳ್ತಾ ಇದ್ದೀರಪ್ಪ?
ಸ್ಲಿಮ್ ಆಗ್ತಾ ಸ್ಲಿಮ್ ಆಗ್ತಾ ಇದೀಯ ನೀನು ಇವಾಗ, ಅವರೇ ಅಂತಾರೆ ಮೇಡಮ್.
<laughs> ಓಕೆ, ಇವಾಗ ನಿಮ್ಮ ಫ್ಯಾಮಿಲಿ ಎಲ್ಲ ಹ್ಯಾಪಿ ಆಗಿದ್ದಾರಾ ನಿಮ್ಮ ರಿಸಲ್ಟ್ ನೋಡಿ?
ಹಾಂ, ಹ್ಯಾಪಿ ಆಗಿದ್ದಾರೆ ಮೇಡಮ್. ನನ್ನ ಮಗನೇ ತುಂಬ ನಾನು ಇದು ಮಾಡ್ತಾ ಇದ್ದ, ಅವನೇ ಇದು ಮಾಡ್ತಾ ಇದ್ದಾನೆ ಮೇಡಮ್ ಇವಾಗ.
Okay okay, very good sir Shailaja, ನನಗೂ ಕೂಡ ತುಂಬ ಖುಷಿ ಆಯಿತು.
ನಿಮ್ಗಿಂತ ನನಗೆ ಜಾಸ್ತಿ ಖುಷಿ ಆಗ್ತಾಯಿದೆ ಮೇಡಮ್. ತುಂಬ thank you ma'am. Weight ಇದಾಗಿಲ್ಲ ಅಂದ್ಕೊಂಡೇ ಇರಲಿಲ್ಲ ನಾನು ಇಷ್ಟು ಬೇಗ. ತುಂಬ ದಿವಸದಿಂದ ವೆಯ್ಟ್ ಇದು ಮಾಡ್ತಾಯಿದ್ದೆ ಮೇಡಮ್, ನಾನು ಆಗ್ತಾನೇ ಇರಲಿಲ್ಲ. ಈ ಫಿಫ್ಟೀನ್ ಡೇಸಲ್ಲಿ ನನ್ನ ವೆಯ್ಟ್ ಇದು ಅಷ್ಟೊಂದು ಇದಾಗಿದೆ madam.
Okay okay Shailaja, very good. ಇವಾಗ ಇನ್ನು ಸೆಕೆಂಡ್ ಚಾರ್ಟ್ ಇದೆ ಅಲ್ವಾ? ಇನ್ನು ಫಿಫ್ಟೀನ್ ಡೇಸ್ ಇದೆ ನಿಮಗೆ ಒನ್ ಮಂತ್ ಡಯಟ್ ಪ್ಲಾನ್ ಅಲ್ವಾ?
ಹಾಂ, ಇದೆ ಮೇಡಮ್.
ಇನ್ನು ಫಿಫ್ಟೀನ್ ಡೇಸಲ್ಲಿ ಒಂದು ಫೈವ್ ಕೆ ಜಿ ಅಷ್ಟು ಇಳಿಸ್ಕೊಬಿಡಿ, ಒಂದೇ ಮಂತಲ್ಲಿ ಟೆನ್ ಕೆ ಜಿಸ್ ಇಳಿಸ್ಕೊಬಿಡ್ತೀರಾ.
ಹಾಂ ಮೇಡಮ್. ಮಾಡ್ಕೊತೀನಿ ಮೇಡಮ್, ಇಲ್ಲಿ ಬಿಡಲ್ಲ, ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಫೈವ್ ಕೆ ಜಿಗೆ ಇದಾಗುತ್ತೆ madam.
Okay okay, very good. Thank you for calling. Bye.
Thank you ma'am.
So guys, ಕೇಳ್ಕೊಂಬಂದ್ರಿ ಅಲ್ವಾ? ಇಷ್ಟೇ, ಹೊಟ್ಟೆ ತುಂಬ ತಿನ್ಕೊಂಡು ತಿನ್ಕೊಂಡು ತೂಕನ ಕಡಿಮೆ ಮಾಡ್ಕೊಂಡ್ಬಿಡ್ಬಹುದು. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಅಂದರೆ thyroid, P C O D, hormonal imbalance, ಹಾಗೆ ಶುಗರ್, ಇದನ್ನೆಲ್ಲ ನಾರ್ಮಲ್ ರಿಪೋರ್ಟ್ ತೊಗೊಂಡ್ಬಿಡ್ಬೋದು ನೀವು ತಿನ್ನೋ ಊಟದಿಂದ. ಹಾಗೆ ಫ್ಯಾಟಿಂದ ಫಿಟ್ ಕೂಡ ಆಗಿಬಿಡಬಹುದು, ಅದು ಮನೇಲಿ ಹೊಟ್ಟೆ ತುಂಬ ತಿನ್ಕೊಂಡು ತಿನ್ಕೊಂಡು. ನೀವೇ ಕೇಳ್ಕೊಂಬಂದ್ರಿ ಅಲ್ವಾ, ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ ತೂಕ ಕಡಿಮೆ ಆಗಿಲ್ಲ, ವಾಕಿಂಗ್ ಮಾಡಿದ್ದಾರೆ, ಯಾರು ಏನು ಹೇಳ್ತಾರೆ ಎಲ್ಲ ಕೇಳಿ ಮಾಡಿದ್ದಾರೆ, ಆದರೂ ತೂಕ ಕಡಿಮೆ ಆಗಿಲ್ಲ. ನಮ್ಮ ಡಯಟ್ ಪ್ಲಾನ್ ತಗೊಂಡು ಮಾಡಿ ಕೇವಲ ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸಲ್ಲಿ ಹೊಟ್ಟೆ ತುಂಬ ತಿನ್ಕೊಂಡು ಇಷ್ಟು ತೂಕನ ಇಳಿಸ್ಕೊಂಡಿದ್ದಾರೆ. ನೀವು ಕೂಡ ಅಷ್ಟೇ ಹೆಲ್ತ್ ಪ್ರಾಬ್ಲಮ್ಸ್ಗಳು ಸರಿ ಮಾಡಿಕೊಂಡು ಸುಲಭವಾಗಿ ತೂಕ ಕೂಡ ಇಳಿಸ್ಕೊಂಡ್ಬಿಡಬಹುದು ನಮ್ಮ ಡಯಟ್ ಪ್ಲಾನಿಂದ. ಸೊ ಗೈಸ್, ನಾನು ಹೇಳಿದ್ದು ಡೆಟಾಕ್ಸ್ ಡಯಟ್ ಪ್ಲಾನ್ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಶುಗರ್ ಇರೋರು ಈ ಡಯಟ್ ಪ್ಲಾನ್ನ ಮಾಡೋ ಹಾಗಿಲ್ಲ, ಬಿ ಪಿ ಇರೋರು ಕೂಡ ಈ ಡಯಟ್ ಪ್ಲಾನ್ನ ಮಾಡೋ ಹಾಗಿಲ್ಲ, ಸಿವಿಯರ್ ಹೆಲ್ತ್ ಪ್ರಾಬ್ಲಮ್ಸ್ ಇರೋರು, ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಇರೋರು, ಈ ರೀತಿ ಹೆಲ್ತ್ ಪ್ರಾಬ್ಲಮ್ಸ್ ಇರೋರು ಯಾವುದೇ ಕಾರಣಕ್ಕೂ ಈ ಥರ ಡಯಟ್ ಪ್ಲಾನ್, ಡೆಟಾಕ್ಸ್ ಡಯಟ್ ಪ್ಲಾನ್ನ ಮಾಡೋ ಹಾಗಿಲ್ಲ. ಊಟ ಬಿಡೋದು, ಜಸ್ಟ್ ಫ್ರೂಟ್ ತಿನ್ನೋದು, ಜ್ಯೂಸ್ ಕುಡಿಯೋದು, ಈ ರೀತಿ ಮಾಡೋ ಹಾಗಿಲ್ಲ. ನಾರ್ಮಲ್ ಹೆಲ್ತಲ್ಲೆಲ್ಲ ಗುಡ್ ಕಂಡೀಷನ್ ಇದೆ ಅನ್ನೋಂಥ ಪರ್ಸನ್ಸು ಈ ರೀತಿ ಮಾಡಿ ನೀವು ಕೇವಲ ಐದು ದಿನದಲ್ಲಿ ಒನ್ ಕೆ ಜಿಯಿಂದ ಸೆವೆನ್ ಕೆ ಜಿಸ್ವರೆಗೂ ವೆಯ್ಟ್ನ ರೆಡ್ಯೂಸ್ ಮಾಡ್ಕೊಬಹುದು. ಸಡನ್ನಾಗಿ ಇಷ್ಟು ವೆಯ್ಟ್ ರೆಡ್ಯೂಸ್ ಆದರೆ ಹೆಲ್ತ್ ಪ್ರಾಬ್ಲಮ್ ಆಗಲ್ವಾ ಮೇಡಮ್ ಅಂತ ಕೇಳಬಹುದು. ಹಂಡ್ರೆಡ್ ಪರ್ಸೆಂಟ್ ಹೆಲ್ತ್ ಪ್ರಾಬ್ಲಮ್ ಆಗಲ್ಲ, ಯಾಕಂದರೆ ನಿಮ್ಮ ಬಾಡಿಲಿರೋ ಫ್ಯಾಟ್ ಪರ್ಸೆಂಟೇಜ್ ಎಲ್ಲನೂ ಝೀರೋ ಆಗಲ್ಲ, ನಿಮ್ಮ ಬಾಡಿಲಿರೋ ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಹಾಗೆ ಬ್ಯಾಡ್ ವಾಟರ್ ಕಂಟೆಂಟ್ ರಿಮೂವ್ ಆಗುತ್ತೆ, ಬಾಡಿ ತುಂಬ ಲೈಟ್ ವೆಯ್ಟ್ ಆಗುತ್ತೆ, ಫೀಲ್ ಗುಡ್ ಇರುತ್ತೆ, ಡೈಜೆಷನ್ ಸಿಸ್ಟಮ್ ಎಲ್ಲನೂ ಆ್ಯಕ್ಟಿವ್ ಆಗುತ್ತೆ, ನಮ್ಮ ಬ್ಲಡ್ ಕೂಡ ಪ್ಯೂರಿಫೈ ಆಗುತ್ತೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ತಪ್ಪದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Love you guys.